ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ನಾಗಪ್ಪ, ಕನ್ನಡ ಅಧ್ಯಾಪಕರು, ಕೊಪ್ಪಳ ವಿಶ್ವವಿದ್ಯಾಲಯ, ಸ್ನಾತಕೋತ್ತರ ಕೇಂದ್ರ, ಯಲಬುರ್ಗಾ. ಈಗಾಗಲೇ ನಾನು ಹಲವಾರು ವಿಷಯಗಳ ಕುರಿತು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಬೋಧನೆಯನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದೇ ರೀತಿ ಕೆಲವು ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಸಾಲ್ವ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದೀನಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ. ಇವತ್ತು BA ಪ್ರಥಮ ವರ್ಷದ ವಿದ್ಯಾರ್ಥಿಗಳ SEP ಸಿಲೆಬಸ್ಗಿರುವಂತಹ ಐಚ್ಛಿಕ ಕನ್ನಡ ಪ್ರಶ್ನೆ ಪತ್ರಿಕೆಯ ಮಾದರಿಯನ್ನು ಇವತ್ತು ಹಂಚಿಕೊಳ್ತಾ ಇದ್ದೀನಿ. ಯಾಕಂದರೆ ಈಗಾಗಲೇ ಕೊಪ್ಪಳ ವಿಶ್ವವಿದ್ಯಾಲಯ ಪರೀಕ್ಷೆಯನ್ನು ಮುಗಿಸಿದೆ. ಇದೇ ಸೇಮ್ ಒಂದೇ ಥರ ಸಿಲೆಬಸ್ ಇರುವಂಥ ಬಳ್ಳಾರಿ ವಿಶ್ವವಿದ್ಯಾಲಯ ಇನ್ನೂ ಪರೀಕ್ಷೆ ಈಗ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಆ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗೋ ಕಾರಣಕ್ಕೆ ಈ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಪ್ರಶ್ನೆ ಪತ್ರಿಕೆ ಮಾದರಿ ಹೇಗಿರುತ್ತೆ ಅಂದರೆ, ಮೊದಲಿಗೆ ಒಂದು ಅಂಕದ 10 ಪ್ರಶ್ನೆಗಳಿರುತ್ತೆ. ಪ್ರಶ್ನೆಗಳನ್ನು ಯಾವ ರೀತಿ ಕೇಳಿರುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಕವಿರಾಜ ಮಾರ್ಗ ಕೃತಿಯಲ್ಲಿರುವ ಪರಿಚ್ಛೇದಗಳು ಎಷ್ಟು ಅಂತ ಕೇಳಿದರೆ, ಒಟ್ಟು 3 ಪರಿಚ್ಛೇದಗಳನ್ನು ಕವಿರಾಜ ಮಾರ್ಗ ಕೃತಿ ಒಳಗೊಂಡಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಬಿ, ಚಂಪು ಎಂದರೇನು ಅಂತ ಕೇಳಿದರೆ, ಗದ್ಯ ಮತ್ತು ಪದ್ಯ ಮಿಶ್ರಿತವಾದ ಸಾಹಿತ್ಯವನ್ನು ನಾವು ಚಂಪು ಸಾಹಿತ್ಯ ಅಂತ ಕರಿತೀವಿ. ರತ್ನಾತ್ರಯರು ಯಾರು ಅಂತ ಕೇಳಿದರೆ, ಪಂಪ, ಪೊನ್ನ, ರನ್ನ 3 ಜನ ನಾವು ರತ್ನಾತ್ರಯರು ಅಂತ ಕರಿತೀವಿ. ಪ್ರಶ್ನೆ ಸಂಖ್ಯೆ ಡಿಯಲ್ಲಿ ತ್ರಿಷಷ್ಟಿ ಸಲಾಕೆ ಪುರಾಣವೆಂದು ಪ್ರಸಿದ್ಧ ಪಡೆದ ಕೃತಿ ಯಾವುದು ಅಂತ ಕೇಳಿದರೆ, ಚಾವುಂಡರಾಯನ ಚಾವುಂಡರಾಯ ಪುರಾಣ. ಪ್ರಶ್ನೆ ಸಂಖ್ಯೆ ಇ, ರನ್ನನ ಆಶ್ರಯದಾತ ಯಾರು? ಸತ್ಯಾಶ್ರಯ ಇರುವೆ ಬೆಡಂಗ. ಪ್ರಶ್ನೆ ಸಂಖ್ಯೆ ಎಫ್, ಉರಿಲಿಂಗಿ ಪೆದ್ದಿಯ ವಚನಗಳ ಅಂಕಿತ ಯಾವುದು ಅಂತ ಕೇಳಿದರೆ, ಉರಿಲಿಂಗಿ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಪ್ರಶ್ನೆ ಸಂಖ್ಯೆ ಜಿ, ಮೋಹನ ತರಂಗಿಣಿ ಕೃತಿಯ ಛಂದಸ್ಸು ಯಾವುದು ಅಂತ ಕೇಳಿದರೆ, ಸಾಂಗತ್ಯ. ಪ್ರಶ್ನೆ ಸಂಖ್ಯೆ ಎಚ್, ವಚನಕಾರ ಸಿದ್ದರಾಮನ ಊರು ಯಾವುದು ಅಂತ ಕೇಳಿದರೆ, ಸೊನ್ನಲಿಗಿ. ಪ್ರಶ್ನೆ ಸಂಖ್ಯೆ ಐ, ರಗಳೆ ಕವಿ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕೇಳಿದರೆ, ರಗಳೆ ಕವಿ ಎಂದು ಹರಿಹರನನ್ನು ಕರೆಯುತ್ತಾರೆ. ಪ್ರಶ್ನೆ ಸಂಖ್ಯೆ ಜೆ, ಕುಮಾರವ್ಯಾಸನ ಊರು ಯಾವುದು ಅಂತ ಕೇಳಿದರೆ, ಕುಮಾರವ್ಯಾಸನ ಊರು ಕೋಳಿವಾಡ. ಇದು ಒಂದಂಕದ ಪ್ರಶ್ನೆ, ತುಂಬ ಸರಳವಾಗಿ ಕೇಳಿದರೆ ಇದು ರಿಪೀಟ್ ಆಗೋ ಸಾಧ್ಯತೆ ಇರುತ್ತೆ, ನೀವು ಚೆನ್ನಾಗಿ ಓದ್ಕೊಳ್ಳಿ. ಇನ್ನು ಪಾರ್ಟ್ ಬಿ ಯಲ್ಲಿ ಯಾವುದಾದ್ರೂ 4 ಪ್ರಶ್ನೆಗಳಿಗೆ 5 ಅಂಕದಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ಒಟ್ಟು ಇಲ್ಲಿ 6 ಪ್ರಶ್ನೆಗಳಿರುತ್ತೆ. ವಿದ್ಯಾರ್ಥಿಗಳು 4ಕ್ಕೆ 5 ಅಂಕದಲ್ಲಿ ಉತ್ತರವನ್ನು ಕೊಡಬೇಕಾಗುತ್ತೆ. ಪ್ರಶ್ನೆ ಮಾದರಿ ಹೇಗಿರುತ್ತೆ ಅಂತ ನೋಡೋದಾದರೆ, ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ಕುರಿತು ಬರೆಯಿರಿ ಅಂತ ತುಂಬ ಸರಳವಾದ ಪ್ರಶ್ನೆಯನ್ನು ಕೇಳಿದರೆ, ಅದೇ ರೀತಿ ಪ್ರಶ್ನೆ ಸಂಖ್ಯೆ ಬಿ ಯಲ್ಲಿ ಕವಿರಾಜ ಮಾರ್ಗ ಕೃತಿಯ ಮಹತ್ವವನ್ನು ಕೇಳಿದರೆ, ಅದೇ ರೀತಿ ಪಾರ್ಟ್ ಸಿ ನೋಡಿದರೆ ಯಾವುದಾದ್ರೂ 3 ಪ್ರಶ್ನೆಗಳಿಗೆ 10 ಅಂಕದಲ್ಲಿ ಉತ್ತರಿಸಿ ಅಂತ ಹೇಳಿದರೆ, ಒಟ್ಟು ಇಲ್ಲಿ 5 ಪ್ರಶ್ನೆಗಳಿರುತ್ತೆ.
ವಿದ್ಯಾರ್ಥಿಗಳು 3ಕ್ಕೆ 10 ಅಂಕದಲ್ಲಿ ಉತ್ತರವನ್ನು ಬರೀಬೇಕಾಗುತ್ತೆ. ಯಾವ ಥರದ 10 ಅಂಕದ ಪ್ರಶ್ನೆಗಳಿರುತ್ತೆ ಅಂತ ನೋಡಿದ್ರೆ, ಬಸವಣ್ಣ ಮತ್ತು ಅಲ್ಲಮ ಪ್ರಭುಗಳ ವಚನಗಳಿರುವಂಥ ವ್ಯಕ್ತವಾಗಿರುವ ಸಾಮಾಜಿಕ ಸುಧಾರಣೆ ವಿಚಾರಣೆಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇನ್ನು ಪಾರ್ಟ್ ಡಿಯಲ್ಲಿ ಒಟ್ಟು 6 ಪ್ರಶ್ನೆಗಳಿರುತ್ತೆ. 5 ಪ್ರಶ್ನೆಗಳಿಗೆ ಅಥವಾ ಸಾರಿ 4 ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಟಿಪ್ಪಣಿಯನ್ನು ಬರೀಬೇಕಾಗುತ್ತೆ. ಟಿಪ್ಪಣಿಗೆ ಯಾವ ಥರದ ಪ್ರಶ್ನೆಗಳನ್ನ ಕೇಳಿರ್ತಾರೆ ಅಂದರೆ, ಉದಾಹರಣೆಗೆ ನಮಗೆ ಆಂಡಯ್ಯ ಇರ್ಬೋದು, ವಿಜಯದಾಸರ ಷಟ್ಪದಿ, ತತ್ವಪದ, ಜೇಡರ ದಾಸಿಮಯ್ಯ, ನಯಸೇನ, ಈ ಥರದ 5 ಅಂಕದಕ್ಕೆ ಟಿಪ್ಪಣಿಗಳನ್ನು ಕೇಳಿದರೆ ವಿದ್ಯಾರ್ಥಿಗಳು ಇಲ್ಲಿ ಕೊಟ್ಟಿರುವಂಥ 6ರಲ್ಲಿ 4ಕ್ಕೆ ಟಿಪ್ಪಣಿಯನ್ನು ಬರೀಬೇಕಾಗುತ್ತೆ. ನಿಮ್ಗೆ ಏನಾದರೂ ಈ ಪ್ರಶ್ನೆ ಪತ್ರಿಕೆ ಸರಿಯಾಗಿ ಅಕ್ಷರಗಳು ಕಾಣಲೇ ಇದೆ ಅಂದರೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೈಪ್ ಮಾಡಿ ಹಾಕಿರ್ತೀನಿ. ದಯವಿಟ್ಟು ವಿದ್ಯಾರ್ಥಿಗಳು ನೋಡ್ಕೊಳ್ಳಿ, ಏನೋ ತೊಂದರೆ ಅನಿಸಿದರೆ. ಯಾಕಂದರೆ ಕಾಣದೇ ಇದ್ದರೆ ನಿಮ್ಗೆ ಏನಾದರೂ ಕಂಡ್ರೆ ಓಕೆ. ತುಂಬ ಸರಳವಾಗಿದೆ ಪ್ರಶ್ನೆ ಪತ್ರಿಕೆ. ದಯವಿಟ್ಟು ಈ ಪ್ರಶ್ನೆ ಪತ್ರಿಕೆಯನ್ನು ರಿಪಿಟೇಷನ್ ಮಾಡಿ. ಸಾಮಾನ್ಯವಾಗಿ ಇದರಲ್ಲಿ 80ರಷ್ಟು ಪ್ರಶ್ನೆಗಳು ಮತ್ತೆ ರಿಪಿಟೇಷನ್ ಆಗೋ ಸಾಧ್ಯತೆ ಇರುತ್ತೆ. ಇದು ನಿಮಗೆ ಮಾದರಿ. ಯಾಕಂದರೆ ಬಳ್ಳಾರಿ ಮತ್ತು ಕೊಪ್ಪಳ ವಿಶ್ವವಿದ್ಯಾಲಯ ಒಂದೇ ಥರ ಇರೋ ಕಾರಣಕ್ಕೆ ಅನುಕೂಲ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಪ್ರಶ್ನೆ ಪತ್ರಿಕೆ ಮಾತ್ರ ತುಂಬ ಸರಳವಾಗಿರೋ ಕಾರಣಕ್ಕೆ ವಿದ್ಯಾರ್ಥಿಗಳು ತುಂಬ ಸ್ಕೋರನ್ನು ಚೆನ್ನಾಗಿ ಮಾಡ್ಬೋದು, ಔಟ್ ಆಫ್ ಔಟ್ ಮಾಡೋಕ್ಕೂ ಸಾಧ್ಯತೆ ಇದೆ. ಆ ಕಾರಣಕ್ಕೆ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಈ ಪ್ರಶ್ನೆ ಪತ್ರಿಕೆ ಮಾದರಿನ ಹಂಚ್ಕೊಳ್ತಾ ಇದ್ದೀನಿ. ಇನ್ನು ಯಾವುದೇ ಪ್ರಶ್ನೆ ಪತ್ರಿಕೆ ಮತ್ತು ನಿಮಗೆ ಅಧ್ಯಾಯಗಳ ಬಗ್ಗೆ ಮಾಹಿತಿ ಯಾವುದಾದ್ರು ಇದ್ದಲ್ಲಿ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತ ಮತ್ತೆ ಸಮಯ ಸಿಕ್ಕರೆ ಖಂಡಿತ ನಾನು ಅದನ್ನು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಮಾಡ್ತೀನಿ. ಇಂಥ ಉಪಯುಕ್ತ ಮಾಹಿತಿಯನ್ನು ನಮ್ಮ ಚಾನಲ್ ನಿರಂತರವಾಗಿ ಪ್ರಸಾರ ಮಾಡ್ತಾಯಿದೆ. ಹೀಗೆ ನಿರಂತರವಾಗಿ ಪ್ರಸಾರ ಮಾಡಬೇಕಂತಂದ್ರೆ ನೀವು ಎಲ್ಲರೂ ವಿದ್ಯಾರ್ಥಿಗಳು ಈ ಚಾನಲ್ನ ಬೆಳೆಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ನೋಟಿಫಿಕೇಷನ್ ನೇರವಾಗಿ ನಿಮಗೆ ಬರುತ್ತೆ. ಮತ್ತೆ ಇಂಥ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ.